ಏನೇ ನನ್ಗೊಂದ್ ಸ್ವಲ್ಪ ಎಲ್ಲ ಕೆಲಸ ಐತೆ, ಎಲ್ಲ ಹೋಗ್ತಿದ್ನಿ, ಅರ್ಜೆಂಟಾಗಿ ಹೋಗ್ಬೇಕು ನಾನು. ಹಸುಗಳಿಗೆಲ್ಲ ಮೇವೆಲ್ಲ ಕುಯ್ಕೊಂಬಂದ್ ಇಟ್ಟಿದ್ದೀನಿ ಕಣೆ. ಆಮೇಕಿಂದ ಒಂದ್ ಸ್ವಲ್ಪ ಒಂದ್ ಅರ್ಧ ಗಂಟೆ ಮುಕ್ಕಾಲ್ ಗಂಟೆ ಬಿಟ್ಟು ಹಸುಗಳಿಗೆ ನೆರಳಲ್ಲಿ ಕಟ್ಟಾಕು. ನೆರಳಲ್ಲಿ ಇಲ್ಲಿ ಮರದ ಬಡ್ಡೆ ಐತೆ ನೋಡು, ಅಲ್ಲಿ ನೆರಳಲ್ಲಿ ಕಟ್ಟಾಕ್ಬಿಟ್ಟು ಇನ್ನೇನು ಒಣಹುಲ್ಲೆಲ್ಲ ಕುಯ್ಕೊಂಬಂದ್ ಇಟ್ಟಿದ್ದೀನಿ, ಮೇವ್ ಹಾಕು. ಒಂದ್ 11:30, 11:45, 12 ಗಂಟೆ ಅಷ್ಟೊತ್ತಿಗೆ ನೀರ್ ಕುಡ್ಸು. ಹೆಂಗ ಮರ್ತಿರ್ತೀಯ ಮತ್ತೆ? ನಾನು ಬರನೇನೆ.
ಯಾಕಜ್ಜ, ಯಾಕೆ ಏನಾಯ್ತು ನಿನಗೆ ಇವಾಗ? ಆಹಾ, ಇರೋವರೆಗೂ ಇದ್ದು ನೀನು ಇವಾಗ ಎಲ್ಲ ಹೋಗ್ತೀನಂತ ಹೋಗ್ತಿದ್ಯಾ? ಎಲ್ಲಜ್ಜ ಹೋಗ್ತಿರೋದು? ನನ್ ಕೈಲಂತೂ ಆಗಲ್ಲಪ್ಪ, ನಾನಂತೂ ಏನು ಮಾಡಕ್ಕಾಗಲ್ಲ ನೋಡಿ, ಇವಾಗಲೇ ಹೇಳ್ತಿದೀನಿ ಮತ್ತೆ. ಸುಮ್ಕೆ ನನ್ಗೆ ಅಯ್ಯ ಅನ್ನಿಸ್ಬೇಡ ನೋಡು. ಆಹೋ, ಹಸ್ಗಳಿಗೆ ಇಟ್ಕೊಂಬರೋದು, ತಿರ್ಗಾ ನಾನು ಮೇವೆಲ್ಲ ಹಾಕೋದು, ನೀರ್ ಕುಡ್ಸೋದು ನನ್ ಕೈಲಾಗಲ್ಲ. ಅಲ್ಲೇ ನಿನ್ನೆ ಸಂಜೆಯಿಂದ ಯಾಕೆ ನನಗೆ ಮೊಣ್ಕಾಲ್ ಬೇರೆ ನೋವು ಬರ್ತೈತೆ, ಮಂಡಿ ನೋವೆಲ್ಲ ಆಗ್ತಿಲ್ಲ ನನ್ ಕೈಲಂತೂ. ತಿರ್ಗಾ ಹಸ್ಗಳ ಜೊತೆ ಕೆಲಸ ಅವು ಇವು ಮಾಡ್ಬಿಟ್ಟು ಜಾಸ್ತಿ ಕಾಲ್ ನೋವು ಮಾಡ್ಕೊಂಡ್ಬಿಟ್ರೆ ನಾನು ಮತ್ತೆ ತಿರ್ಗಾ ನನ್ಗೆ ಅಯ್ಯೋ ಅನ್ನಕ್ ಆಗಲ್ಲ. ಸುಮ್ಕಿರು, ನೀನ್ ಅದೇನ್ ಮಾಡ್ತೀಯ ಮಾಡ್ಕ ನೀನೆ, ನನ್ ಕೈಲಂತೂ ಆಗಲ್ಲಪ್ಪ ಸ್ವಾಮಿ ನೋಡಿ, ಇವಾಗ್ಲೇ ಹೇಳ್ತಿದೀನಿ ಮತ್ತೆ.
ಓ ಪರವಾಗಿಲ್ಲ ಕಣೆ, ನೀನು ಒಂಥರ ಅಬಾ ಅಬಾ ಬಾ ಬಾ ಬಾ. ಅಲ್ ಕಣೆ, ನಿನ್ಗೇನು ಹಸುಗಳನ್ನೆಲ್ಲ ಬಿಟ್ಕೊಂಡು ಹೋಗ್ಬಿಟ್ಟು ತೋಟದ ಹತ್ರ ಮೇಯ್ಸ್ಕೊಂಬಾರೆ ಅಂತ ಹೇಳ್ತಿದ್ದೀನಿ ನಾನು. ಏನಿಲ್ಲಪ್ಪ, ಎಲ್ಲ ಮೇವು ಗೀವೆಲ್ಲ ಕುಯ್ಕೊಂಬಂದು ನೀನು ಶೆಡ್ಡಲ್ಲಿ ಇಟ್ಟಿದ್ದೀನಿ. ಒಣ ಹುಲ್ಲೈತೆ, ಹಸಿರು ಹುಲ್ಲೈತೆ, ಬೇಕಾದಷ್ಟು ಮೇವುಗಳಿದಾವೆ. ಒಂಚೂರು ಹಸುಗಳ್ನ ಇನ್ನೇನಮ್ಮ ಹೇಳ್ದೆ ನಾನು, ಒಂಚೂರು ಹಸುಗಳ್ನ ಒಂದ್ ಸ್ವಲ್ಪ ನೆರಳಲ್ಲಿ ಕಟ್ಟಾಕ್ಬಿಟ್ಟು ಒಂದ್ ಸ್ವಲ್ಪ ಮೇವ್ ಯಾಕೆ ಅಂತ ಬಡ್ಕೊಳ್ತಿದ್ದೀನಿ ಅವಾಗ್ಲಿಂದ ನಾನು. ಮೇವ್ ಹಾಕ್ಬಿಟ್ಟು ಒಂದ್ ಸ್ವಲ್ಪ ನೀರ್ ಕುಡ್ಸಿದ್ರೆ ಹಾಗೆ ಹೋಯ್ತಮ್ಮ. ಅಂತದ್ರಲ್ಲಿ ನೀನು ನನ್ ಕೈಲಿ ಏನು ಮಾಡಕ್ಕಾಗಲ್ಲ ಅಂತ ಹೇಳ್ತಿದ್ಯಾ? ಇನ್ನೇನೇ ಕೆಲಸ ಮಾಡ್ತೀಯೋ ಹಂಗಾರೆ? ನಾನು ಎಲ್ಲೂ ಹೋಗೋದ್ ಬೇಡ ಹಂಗಾರೆ. ಆಹಾ, ನಾನೇನ್ ಆಟ ಆಡಕ್ ಹೋಗ್ತೀನಿ? ನನಗೂ ಒಂಚೂರು ಕೆಲ್ಸಗಳು ಬೇಕಾದಷ್ಟು ಇರ್ತವೆ. ಆಹಾ, ನಾನು ಸುಮ್ನೆ ನೀನು ಎಲ್ ಬೇಕಲ್ಲಿ ಹೋಗಲ್ಲ, ಸುಮ್ಕಿರು, ಅದೇನ್ ನೋಡ್ಕ, ನಾನು ಹೋಗ್ತೀನಿ ಇವಾಗ.
ನೀನ್ ಏನಾರ ಹೇಳು, ನಾನಂತೂ ಒಂದೇ ಒಂದ್ ಕೆಲಸ ಮಾಡಲ್ಲ, ನೀನ್ ಏನಾರ ಮಾಡ್ಕ. ಆಹಾ, ನನ್ ಕೈಲಂತೂ ಆಗಲ್ಲಪ್ಪ ನೋಡಿ, ಇವಾಗ್ಲೇ ಹೇಳ್ತಿದೀನಿ.
ಕಣೆ ಇಲ್ಲಿ ಕೇಳೆ ಇಲ್ಲಿ, ಅಯ್ಯ ಅಯ್ಯ ಅಯ್ಯ, ಒಂದೇ ಉಸಿರಿಗೆ ನೀನು ಹಿಂಗ್ ಕೋಪ ಮಾಡ್ಕೊಂಡ್ರೆ ಆಗುತ್ತೇನೆ? ನಿನ್ಗೊಂಚೂರು ತಾಳ್ಮೆ ಅನ್ನೋದು ಇಲ್ ಕಣೆ. ಒಂದ್ ಸ್ವಲ್ಪ ಹೋಗ್ಬಿಟ್ಟು ಜಾತ್ರೆಗೆ ಕುರಿಗಿರಿ ಏನು ಕುಯ್ಯೋದ್ ಬೇಡವೇನೆ ನಾವು? ಎಲ್ಲಾರು ನೋಡಲೆ ಕುರಿಗಿರಿ ಎಲ್ಲ ತಗೊಂಬಂದು ನೋಡಲಿ ಎಲ್ಲಾರು ಇದ್ ಮಾಡ್ತಿದಾರೆ. ಜಾತ್ರೆ ನೋಡಿದ್ರೆ ಇನ್ 2-3 ದಿವಸ ಇಲ್ಲ. ಹೋಗ್ಬಿಟ್ಟು ಚೆನ್ನಾಗಿರೋದು ಎಲ್ಲನೂ ಕುರಿಗಿರಿ ಎಲ್ಲೂ ವ್ಯಾಪಾರ ಮಾಡ್ಕೊಂಡು ತಗೊಂಬರೋದ್ ಬೇಡವೇನೆ ನಾನು? ಇಲ್ಲೇ ನಾನೇನ್ ಎಲ್ಲೂ ಏನು ಹೋಗ್ತಿಲ್ ಕಣೆ, ಇಲ್ಲೇ ಪಕ್ಕದೂರಿಗೆ ಹೋಗ್ತಿದೀನಿ. ಅಲ್ಲೇ ವ್ಯಾಪಾರ ಎಲ್ಲ ಆಗೈತೆ, ಇನ್ನೊಂದ್ಸಲಿ ಕರೆಕ್ಟಾಗಿ ಮಾತಾಡ್ಬಿಟ್ಟು ಒಂದ್ ಸ್ವಲ್ಪ ಅಡ್ವಾನ್ಸ್ ಎಲ್ಲ ಕೊಟ್ಟು ಬರ್ತೀನಿ ಅಷ್ಟೇನೆ, ಇನ್ನೇನಿಲ್ಲ. ನೀನು ಹಸುಗಳಿಗೆ ಇನ್ನೇನು ನೀರ್ ಕುಡ್ಸೋ ಅಷ್ಟೊತ್ತಿಗೆ ನಾನು ಬರ್ತೀನಿ ಕಣೆ, ಬೈಕಲ್ಲೇ ಹೋಗ್ತೀನಿ, ಸುಮ್ಕಿರು. ಅದೇನ್ ನೋಡ್ಕೊಳ್ತಿರು ಒಂದ್ ಸ್ವಲ್ಪ ಹಸುಗಳಿಗೆ ಮೇವ್ ಹಾಕೊಂಡು. ನಾನೇನು ಆಟ ಆಡಕ್ ಹೋಗ್ತಿಲ್ಲ, ನಿನ್ಗೂ ಗೊತ್ತಲ್ಲೇ ನಾನು ಕೆಲ್ಸ ಬಿಟ್ಟು ಸುಮ್ನೆ ಮಾಡಕ್ ಬದುಕಿಲ್ದಲೆ ನಾನು ಎಲ್ಲೂ ಹೋಗಲ್ಲ ಅಂತ ನಿನ್ಗೂ ಚೆನ್ನಾಗ್ ಗೊತ್ತೈತೆ. ಅಂತದ್ರಲ್ಲಿ ನೀನು ತಿರ್ಗಾ ಹಿಂಗ್ ಕೋಪ ಮಾಡ್ಕೊಂಡ್ರೆ ಸರಿ ಆಗುತ್ತೇನೆ? ಮನೆ ಅಂದ್ಮೇಲೆ ಕೆಲ್ಸಗಳು ಇದ್ದೇ ಇರ್ತಾವಮ್ಮ. ಹಂಗಂತ ಒಂದೇ ಸಮನೆ ನಾನು ಒಬ್ನೇ ನೋಡ್ಕೊಂಡಿರಕ್ ಆಗುತ್ತಾ? ನೀವು ಒಂದ್ ಸ್ವಲ್ಪ ನೋಡ್ಕೋಬೇಕು.
ಕಣಜ, ಮೊನ್ನೆ ಇನ್ನು ನೀನು ಗೌಡ್ರಿಗೂ ಶಂಕರಪ್ಪನ್ ಕರ್ಕೊಂಡು ಕುರಿ ವ್ಯಾಪಾರ ಮಾಡ್ಕೊಂಡ್ ಬರ್ತೀನಿ ನೋಡ್ ತಗೊಂಬರ್ಬೇಕು ಅಂತ ಹೋಗಿರಿಲ್ವೇನಜ? ಅಲ್ಲೇ ತಿರ್ಗಾ ನೀನ್ ಇವತ್ತು ನಾಟಕ ಮಾಡ್ಕೊಂಡು ಹೋಗ್ತಿದ್ಯಾ ನೀನು? ಆ ಮೊನ್ನೆ ಏನು ವ್ಯಾಪಾರ ಮಾಡ್ಕೊಂಡ್ ಬಂದು ಕಣೆ ಅಂತ ಹೇಳ್ಬಿಟ್ಟು ತಿರ್ಗಾ ಇವಾಗ ಕುರಿ ಮಾಡ್ಕೊಂಡ್ ಬರ್ಬೇಕು ನೋಡ್ಕೊಂಡ್ ಬರ್ಬೇಕಂತ ಹೋಗ್ತಿದ್ಯಾ? ಆ
ಇಲ್ಲಿ ಕೇಳ, ಇಲ್ಲಿ ಅದ್ಯಾಕೆ ಹಿಂಗ ಆತರ ಮಾಡ್ತೀಯ? ನಿನ್ಗೇನೇ ಒಂದ್ ರೇಟು ಸಮಾಧಾನನೇ ಇಲ್ವಲ್ಲೇ ನಿನಗೆ? ಆ ಮೊನ್ನೆ ಹೋಗಿದ್ದು ಅಲ್ಲಿ ಅವ್ರದ್ದು ಕುರಿಗಳು ಇರ್ಲಿಲ್ಲ ಕಣೆ, ಬರೀ ವಾತ ಇದ್ದು. ಆ ವಾತನೂ ಮೇಕೆ ಇದ್ದು. ಆ ಗೌಡ್ರು ಇವ್ರು ತಗೊಂಡ್ರು, ಶಂಕರಪ್ಪನು ತಗೊಂಡ್ರು, ಅವ್ರು ವ್ಯಾಪಾರ ಮಾಡಿ ಅಡ್ವಾನ್ಸ್ ಎಲ್ಲ ಕೊಟ್ಟು ಬಂದ್ರು. ನಾನು ಕುರಿ ತಗೋಣ ಅಂತ ಕುರಿನೋ ಟಗರು ನೋಡೋಣ, ಒಳ್ಳೆ ಚೆನ್ನಾಗಿರೋ ಇಲ್ಲ ಪಟ್ಲಿ ಮರಿ ನೋಡೋಣ, ನೆಣವಾಗಿರೋದಂತ ನೋಡೋಣ ಅಂದ್ರೆ ಅಲ್ಲಿ ಸಿಗ್ಲಿಲ್ಲ. ಅದಕ್ಕೆ ಪಕ್ತೂರಲ್ಲಿ ಐತೆ. ಅದೇ ಕಣೆ ಪಕ್ತೂರಲ್ಲಿ ಅವನು ಇವನ್ ಇಲ್ವೇನೆ ನಮ್ ನಿಂಗಣ್ಣ, ಅವಂದೇ ಕಣೆ. ವ್ಯಾಪಾರ ಎಲ್ಲ ಮಾಡಾಗೈತಿ, ನೇನು ಅಡ್ವಾನ್ಸ್ ಕೊಟ್ಬಿಟ್ಟು ಇನ್ನೊಂದ್ಸಲಿ ಹೇಳ ಬಂದ್ಬಿಡೋಣ ಅಂತ ಹೋಗ್ತಿದೀನಿ. ಸುಮ್ಕಿರು, ಅದೇನ್ ಜಾಸ್ತಿ ಹೊತ್ತೇನಾಗಲ್ಲ. ಏನ್ ಇನ್ನೊಂದು ಅರ್ಧ ಮುಕ್ಕಾಲ್ ಗಂಟೆ ಕಣೆ ಅಷ್ಟೇ. ಹಿಂಗ್ ಹೋಗಿ ಹಿಂಗ್ ರಪ್ಪನ್ ಬಂದೇ ಬಿಡ್ತೀನಿ ನಾನು. ನೀನ್ ಅದೇ ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತೀಯ ಏನಪ್ಪ, ಸುಮ್ಕಿರು ಒಂದ್ ರೇಟು.
ಸರಿ ಆಯ್ತು, ಹೋಗ್ಬಾ ಇನ್ ಇವಾಗ. ದಿನಾಲ ಒಂದು ಆಟ ಮಾಡ್ಕೊಂಡಿದ್ಯಾ ನೀನು, ಅಲ್ಲಿ ಇಲ್ಲಿ ಹೋಗೋದು ಸುತ್ತದಂದ್ರೆ ನಿನಗೆ ಬಲು ಇಷ್ಟ ಅನ್ಸುತ್ತೆ. ಅವತ್ತೇನೆ ನೀ ಹೆಂಗ ಹೋಗಿದ್ ಹೋಗಿದ್ಯಾ ಎಲ್ಲಾರು ನೋಡ್ಬಿಟ್ಟು ವ್ಯಾಪಾರ ಮಾಡಿ ಅತ್ಲಾಗಿ ದುಡ್ಡು ಕೊಟ್ಟು ಬರ್ದಲೆ ನೀನು ತಿರ್ಗಾ ಎರಡೆರಡು ದಿವಸ ಮೂರ್ ಮೂರ್ ದಿವಸ ಮಾಡ್ಕೊಂಡು ಕುತ್ಕೊಳ್ತೀಯ ನೀನು. ಸರಿ ಕಣ, ಆಯ್ತು ಹೋಗ್ಬಾ. ಈಗಳಜ ನೋಡಿ, ಇವಾಗ್ಲೇ ಹೇಳ್ತಿದೀನಿ, ರಪ್ಪನ್ ಹೋಗ್ ರಪ್ಪನ್ ಬಂದ್ರೆ ಸರಿಯಾಗೈತೆ. ಏನಾದ್ರೂ ನೀನ್ ಇವತ್ತೇನಾದ್ರು ತಡ ಗಿಡ ಮಾಡ್ಕೊಂಡ್ ಬಂದ್ರೆ ಮಾತ್ರ ಇನ್ನೊಂದ್ ದಿವಸ ನೀನ್ ಏನಂದ್ರು ನಾನಂತೂ ನೀ ಏನು ಹಸ್ಗುಳ್ಗ್ ನೋಡ್ಕೊಳೋದಾಗ್ಲಿ ಏನು ಮಾಡಲ್ಲ ನೋಡು, ಒಳ್ಳೆ ಮಾತಲ್ಲ ಹೇಳ್ತಿದೀನಿ.
ಇಲ್ ಕಣೆ, ಅಯ್ಯ ಅಯ್ಯ ಅಯ್ಯ, ನಾನೇನ್ ಜಾಸ್ತಿ ಒತ್ತೇನ್ ಮಾಡಲ್ ಕಣೆ, ನಿನಗ್ ಸಾರ್ ಸಾರ ಹೇಳೋಗ್ತಿದೀನಿ, ಆದ್ರೂ ನೀನ್ ತಿರ್ಗಾ ಕೇಳ್ತಿದ್ಯಲ್ಲ. ಹಿಂಗ್ ಹೋಗಿ ಹಿಂಗ್ ಬರ್ತೀನಿ ಸುಮ್ಕಿರೆ ನೀನು, ನೀನ್ ತಲೆ ಕೆಡಿಸ್ಕೋಬೇಡ. ಹಂಗೆ ಒಂದ್ ಸ್ವಲ್ಪ ಹಸ್ಗಳನ್ನೆಲ್ಲ ಚೆನ್ನಾಗಿ ಮೇವೆಲ್ಲ ಹಾಕಿ, ಮತ್ತೆ ಹಾಲ್ ಕಡಿಮೆ ಆದತ್ತು ಮತ್ತೆ ಆ ಕರಿಗುನು ಅಷ್ಟೇನೆ, ಬಿಸಿಲೆಲ್ಲ ಬಿಡ್ಬೇಡ. ಹಂಗೇನೆ ಒಂದ್ ಸ್ವಲ್ಪ ಗೊಂತೆಲ್ ಕಟ್ಟಾಕ್ಬಿಟ್ಟು ಚೆನ್ನಾಗಿ ಹಸ್ರು ಮೇವು ಹಾಕು, ಒಂದ್ ಸ್ವಲ್ಪ ಮೇವು ತಿಂತಾಳ ಅವಳುನು, ಸರಿನಾ?
ಅರ್ಜೆಂಟ್ ಆಯ್ತಂತ ಸುಮ್ಕೆ ಹೋಗ್ಬೇಡ. ಒಂದ್ ಕಾಲ್ ಗಂಟೆ ತಡ ಆದ್ರೂ ಪರವಾಗಿಲ್ಲ, ಆ ಹುಡ್ಗಿ ತಿಂಡಿ ಏನೋ ಮಾಡಿರ್ಬೇಕು, ತಿಂಡಿನ ಅಡಿಗೆ ಮಾಡಿದಾಳೆ, ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಹೋಗು. ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಹೋಗಿ ಮತ್ತೆ ಹಂಗೇನೆ ಹೊಟ್ಟೆ ಹಸ್ಕೊಂಡಿರ್ತೀಯ ಮತ್ತೆ.
ಹ್ಞೂ ಹ್ಞೂ ಸರ್ಕಣೆ ಆಯ್ತು, ಇನ್ನೇ ಮಕ ಎಲ್ಲ ತಕೊಂಡಿದೀನಿ, ಹೋಗ್ತೀನಿ ಬಿಡು, ಹೋಗಿ ತಿಂಡಿ ತಿನ್ಕೊಂಡೆ ಹೋಗ್ತೀನಿ.
ಈ ಚಂದು ನನ್ ಮಗ ಈಟತ್ತರ್ಗು ಬರ್ಲಿಲ್ವಲ್ಲ, ಆಟ ಆಡಕ್ ಹೋಗೋಣ ಕಣಲ್ಲ ಸುನಿಲ, ಬರ್ತೀನಿ ಅಲ್ಲೇ ಮಂತಾವಳೆ ಇರು, ಎಲ್ಲ ಹೋಗ್ಬೇಡ ಅಂತ ಹೇಳ್ದ. ಈಟತ್ತಾದ್ರೂ ಬರ್ಲಿಲ್ವಲ್ಲ. ಅದೇ ನಮ್ಮ ಅಜ್ಜಿ ಸ್ಕೂಲ್ ಶೆಡ್ ಹತ್ರ ಐತೆ, ನಮ್ಮ ಅಜ್ಜಿನೂ ತಾತನೂ. ಇಲ್ಲೇನಾದ್ರೂ ಬಂದ್ರೆ ನನಗೆಲ್ಲೂ ಆಟ ಆಡಕ್ ಕಳ್ಸಲ್ಲ ಇವಾಗ. ಬಿಸಿಲಲ್ಲಿ ಎಲ್ಲೂ ಹೋಗ್ಬೇಡ, ಮಲ್ಕ ಹೋಗು, ಇಲ್ಲ ಓದ್ಕಣದ ಬರ್ಕಣದ ಮಾಡ್ಕೊ ಹೋಗಂತ ಬೈತಾರೆ. ಈ ಚಂದು ಸವಾಸೆ ಎಲ್ಲ ಅತ್ಲಾಗಿ. ಅಪ್ಪ ಸುನಿಲ, ಎಲ್ಲ ಮನೇಲಿ ಯಾರು ಕಾಣ್ತಾನೆ ಇಲ್ಲ, ಎತ್ಲಾಗೋಯ್ತ ನಿಮ್ಮ ಅಜ್ಜಿ ನಿಮ್ಮಮ್ಮ ಸರೋಜಮ್ಮ ಯಾರು ಕಾಣ್ತಾನೆ ಇಲ್ಲ?
ಮತ್ತೆ ಅಮ್ಮಯ್ಯ ಒಳಗಡೆಗೆ ಅಡ್ಗೆ ಏನೋ ಮಾಡ್ತಿರ್ಬೇಕು, ಒಳಗಡೆ ಏನೋ ಕೆಲಸ ಮಾಡ್ತಿದಾರೆ ಅಡ್ಗೆ ಮನೇಲಿ. ಅಜ್ಜಿ ತಾತ ಇಲ್ಲ ಶೆಡ್ ಹತ್ರ ಇದಾರೆ. ಹಸ್ಗಳಿಗೆ ಮೇವ್ ಹಾಕ್ತಿರ್ಬೇಕು, ಹಸ್ಗಳಿಗೆಲ್ಲ ನೆರಳಲ್ ಕಟ್ಟಾಕ್ಬಿಟ್ಟು ಮೇವ್ ಹಾಕ್ತಿರ್ಬೇಕಣತೆ. ಯಾಕೆ ಕರಿಬೇಕಾ ಅಜ್ಜಿಗೆ? ಅಲ್ಲ ಪಾಪ ಕರಿಯ ನಿಮ್ಮ ಅಜ್ಜಿ ತವ ಒಂದ್ ರೇಟು, ಅರ್ಜೆಂಟಾಗಿ ಏನೋ ಮಾತಾಡ್ಬೇಕಿತ್ತು, ಒಂದ್ ಸ್ವಲ್ಪ ಕೆಲ್ಸ ಐತೆ. ಯಾಕೆ ಯಾಕತೆ ಅರ್ಜೆಂಟಾಗಿ ಅಜ್ಜಿ ಕರಿತಿದ್ಯಾ? ಯಾಕೆ ಏನಾಯ್ತತೆ? ಎಲ್ಲಾರು ಹೋಗ್ತಿದ್ದೀರಾ ನೀವು? ಏಯ್ ತಲಾರಟೆ ನನ್ನ ಮಗನೇ, ಕರಿಯ ಸುಮ್ಕೆ ನಿಮ್ಮ ಅಜ್ಜಿಗ ನಿಮ್ಮ ಅಮ್ಮಂಗ ಯಾರಿಗಾರ. ಈ ನನ್ನ ಮಗು ಎಲ್ಲಾನು ನೀ ಇಲ್ಲೇ ಹೇಳ್ಬೇಕು, ನಿಮ್ಮ ಅಜ್ಜಿ ಬಂದಾದ್ಮೇಲೆ ಹೇಳ್ತೀನಿ, ಕರಿ ಮೊದ್ಲು. ಹ್ಞೂ ಸರಿ ಕಣ, ಆಯ್ತು ಬಿಡತೆ. ನೀನ್ ಅದೇ ಯಾಕೆ ಹಿಂಗ್ ಕೋಪ ಮಾಡ್ಕೊಳ್ತೀಯ? ತಡೀರಿ ಅಜ್ಜಿ ಕೂ ಕರಿತೀನಿ. ಅಜಯ್, ಅಜಯ್, ಅಮ್ಮ ಅಮ್ಮ, ಶಾಂತತೆ ಬಂದೈತ್, ಬರ್ರಿ ಇಲ್ಲಿ ಕರಿತೈತೆ. ಆಗಲ್ಲ ಪಾಪ, ಇನ್ನು ಮಂತಾವ್ಲೆ ಇದೆಯಾ? ಅಲ್ಲೇ ಒತ್ತಾಗಿಲ್ವಾ? ಸ್ಕೂಲಿಗೆ ಹೋಗಲ್ವೇನೋ ನೀನು? ಅದೇ ಇವತ್ತೆ ಏನು ಗೊತ್ತೇ ಆಗಲ್ಲ ಅನ್ಸುತ್ತೆ. ಅದೇ ನಮ್ಗಿವಾಗ ಬೇಸಿಗೆ ರಜಾ ಕೊಟ್ಟಿದಾರೆ ಕಣತೆ. ಮಂತಾವ್ಲೆ ನೀ ಇದೀನಿ ನಾನು, ನಮ್ಗಿನ್ನು ರಜೆ ಜಾಸ್ತಿ ಇಷ್ಟ ಐತೆ ಗೊತ್ತಾ? ಇವತ್ತೆ ನೋಡಿ ಹೆಂಗ್ ಕೇಳ್ತೈತಂತ. ಹೋ ಹೋ, ಅದಕ್ಕೆ ಅನ್ನಪ್ಪ ಸಾಹೇಬ್ರು ಅಷ್ಟೊಂದು ಖುಷಿಯಾಗಿರೋದು. ರಜೆ ಐತನ್ನು, ರಜೆ ಇರೋದಕ್ಕೆ ನೇನೆ ಅಲ್ವದಲ್ಲ ಪಾಪ. ಮಿಕ್ಕಿದ ಟೈಮ್ ಏನು ನಿನಗೆ ಹಿಡಿಯೋದ್ ಕಷ್ಟ ಆಗಿತ್ತು, ಇನ್ನು ಬೇಸಿಗೆ ರಜೆ ಬೇರೆ ಶುರು ಆಗೈತೆ. ನೀನು ಒಂತಾವಳು ನೀರಲ್ ಕಣ, ನೀನು ಮಂತಾವ್ ನಿನ್ಕಣ್ತೀಯನ ನೀನು ಪಾಪ? ಹಾ ಏಯ್ ಸುಮ್ಕಿರು, ನೀನ್ ಹೇಳೋದ್ ಕೇಳಿರೆ ಅಜ್ಜಿ ಎಲ್ಲೂ ಕಳ್ಸಲ್ಲ ಮತ್ತೆ. ಸುಮ್ಕಿರತೆ, ನೀನ್ ಅದೇ ಯಾಕೆ ಹಿಂಗ್ ಆಡ್ತೀಯ? ಇವತ್ತೆ ಸುಮ್ಕಿರ್ದಾವೆ ಏನೇನೋ ಕೇಳುತ್ತೆ. ನಾನು ಎಲ್ಲೋಗಿದ್ದೀನಿ, ಮಂತಾವಳೆ ಕುಂತಿರಲ್ವಾ ಇವಾಗ? ಪಾಪ ಎಲ್ಲೂ ಹೋಗ್ಬೇಡ ಕಣೋ, ನಿಮ್ಮ ಅಜ್ಜಿಗೆ ಅಯ್ಯ ಅನ್ನಿಸ್ಬೇಡ ಸರಿನಾ? ನಿಮ್ಮ ಅಜ್ಜಿ ಕಾಲಾಗಲ್ಲ ಏನಿಲ್ಲ, ನೀನ್ ಊರೊಳಕ್ಕೆ ಅಲ್ಲಿ ಇಲ್ಲಿ ಆಟ ಆಡಕ್ ಹೋಗ್ಬಿಡ್ತೀಯ ಹುಡುಗರಿಗೆಲ್ಲ ಸೇರಿಸ್ಕೊಂಡ್ಬಿಟ್ಟು. ಅಯ್ಯೋ ನಿಮ್ಮ ಅಜ್ಜಿ ಬ್ಯಾಡವಲ್ಲ, ಊರು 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 ಕಾಲಾಗ್ಲಿಲ್ಲ ಆದ್ರೂನು ಹುಡ್ಕೊಂಡ್ ಬರುತ್ತೆ, ನಮ್ಮ ಹುಡುಗಿದಾನೋ ನಮ್ಮ ಹುಡುಗಿದಾನೋ ಅಂತ ಮನೆ ಮನೆಗೆಲ್ಲ ಕೇಳ್ಕೊಂಡ್ ಬರ್ತಿರುತ್ತೆ. ಎಲ್ಲೂ ಹೋಗ್ಬೇಡ ಕಣೋ, ನಿಮ್ಮ ಅಜ್ಜಿಗೆ ಅಯ್ಯ ಅನ್ನಿಸ್ಬೇಡವು. ಹ್ಞೂ ಬಿಡತ್ತೆ, ನಾನು ಎಲ್ಲೂ ಏನು ಹೋಗಕ್ ಹೋಗಲ್ಲ, ಅಜ್ಜಿ ಮುಂದೆ ಏನು ಹೇಳ್ಬಾಡ್ಕೊಂಡು ಸುಮ್ನಿರು. ಏನ ನಾನು ಒಂದ್ ಸ್ವಲ್ಪ ಬೇಜಾರಾದ್ರೆ ಚಂದು ಮಂತ ಹೋಗ್ಬಿಟ್ಟು ನೇತ್ರತ್ತೆ ಮಂತ ಹೋಗ್ಬಿಟ್ಟು ಆಟ ಆಡ್ಕೊಂಡ್ ಬರ್ತೀನಿ ಅಷ್ಟೇ. ನಾನು ಎಲ್ಲೂ ಏನು ಹೋಗಲ್ಲ, ಸುಮ್ಕಿರ್ರಿ. ಇಲ್ಲ ಪಾಪ, ನಿಮ್ಮ ಅಜ್ಜಿ ಬರ್ಲೇ ಇಲ್ಲ, ಅಮ್ಮನೂ ಬರ್ಲಿಲ್ಲ, ಸರೋಜಮ್ಮನೂ. ಕೂ ಕರಿಯಲ್ಲೇ ಪಾಪ, ಇನ್ನೊಂದ್ಸಲಿ ಕೂ ಕರಿಯ ಒತ್ತಾಯ್ತು, ಅರ್ಜೆಂಟಾಗಿ ಹೋಗ್ಬೇಕು, ಕರಿಯಲ್ಲ ಪಾಪ ಲೇ. ತಡೀರಿ, ನಮ್ಮಜ್ಜಿ ಕೇಳಿಸ್ತೋ ಕೇಳಿಸ್ತಿಲ್ಲ ಗೊತ್ತಿಲ್ ಕಣತೆ. ತಡೀರಿ ಒಂದ್ ಸ್ವಲ್ಪ ಕೂ ಕರಿತೀನಿ ಇನ್ನೊಂದ್ಸಲಿ. ಅಜಯ್, ಅಜಯ್, ಬಾರಜಿ ಬೇಗ.
ಯಾಕಲ್ಲ ಪಾಪ ಹಿಂಗ್ ಕೂಕಣ್ತಿದ್ಯೋ? ಯಾಕಲ್ಲ, ಯಾಕೆ ಏನಾಯ್ತು? ಆ ನಿಮ್ಮ ಅಜ್ಜಿ ಅಲ್ಲೇ ಹಸ್ಗಳ ಹತ್ರ ಏನೋ ಮೇವ್ ಹಾಕ್ತಿರ್ಬೇಕಣ, ಇಲ್ಲ ಹಸ್ಗಳಿಗೆ ಒಂದ್ ಸ್ವಲ್ಪ ನೆರಳಲ್ ಕಟ್ಟಾಕಿ ಒಂದ್ ಸ್ವಲ್ಪ ಮೇವ್ ಗೀವೇನೋ ಹಾಕ್ತಿರ್ಬೇಕು. ಅದ್ಯಾಕ್ ಕೂಕಣ್ತಿದ್ಯಾ? ಹೋಗ್ಬಾ ಹೋಗು, ಅದೇನ್ ಹೇಳ್ಬೇಕ ನೀನೇ ಅಲ್ಲೇ ಹೋಗಿ ಹೇಳು. ನಿಮ್ಮ ಅಜ್ಜಿ ಕಾಲಾಗಲ್ಲ ಏನಿಲ್ಲ, ಈ ನನ್ನ ಮಗ ಇಲ್ಲಿಂದಾನೆ ಕೂಕಣ್ತಾನ ಅಜಯ್ ಅಜ್ಜಿ ಅಂತ.
ತಾವು ಸುಮ್ಕಿರು, ನಾನೇನು ಸುಮ್ ಸುಮ್ನೆ ಏನ್ ಕೂಕಳ್ತಿರಲ್ಲ ಅಜ್ಜಿಗೆ. ಹಂಗೇನಾದ್ರೂ ನಂದೇನಾರ ಕೆಲ್ಸ ಇದ್ರೆ ನಾನು ಅಜ್ಜಿ ತಾವ್ಲೇನೆ ಹೋಗ್ತಿದ್ದೆ, ನಾನೇ ಅಜ್ಜಿ ತಾವು ಹುಡ್ಕೊಂಡು. ನೋಡಲಿ, ಆ ಶಾಂತತೆ ಹುಡ್ಕೊಂಡ್ ಬಂದೈತೆ. ಅಜ್ಜಿ ತಾವು ಅಮ್ಮಯ್ಯನ್ ತಾವು ಏನೋ ಮಾತಾಡ್ಬೇಕಂತೆ ಅರ್ಜೆಂಟು, ಅದಕ್ಕೆ ಅರ್ಜೆಂಟ್ ಮಾಡ್ತಿತ್ತು. ಎಷ್ಟಲ್ಲಿ ಕೂಗಿರೋ ನೀವು ಅಜ್ಜಿ ಏನೋ ಕೇಳಿಸ್ಕೊಂತಾನೆ ಇರಲ್ಲ, ಅದಕ್ಕೆ ಜೋರಾಗಿ ಕೂಕೊಂಡೆ ಅಷ್ಟೇ. ನೆನೆ ಅಜ್ಜಿ ಇದಾರ ಅಲ್ಲಿ?
ಮಗಳ ನಮ್ ಶಾಂತಮ್ಮ ಬಂದಾಳೆ. ಅಮ್ಮಣಿ ಶಾಂತಮ್ಮ, ಇದ್ಯಾಕಮ್ಮ ಇಲ್ಲೇ ನಿಂತಿದ್ಯಾ? ಬಾರಮ್ಮಣಿ ಒಳಿಕೆ. ಆಹಾ, ನೀನು ಬಂದ್ಬಿಟ್ಟು ಆಚೆ ಕಡೆ ನಿಂತಿದ್ಯಲ್ಲೇ, ಯಾರೋ ನಿಂತ್ಕಡಂಗೆ ಯಾಕೆ ಒಳಿಕ್ ಬರಂಗಿಲ್ವಾ? ಬಾರಮ್ಮ ಒಳಿಕ್ ಹೋಗಣ ಬಾ. ಯಾಕಮ್ಮ ಯಾಕೆ ಹಿಂಗ್ ಹುಡ್ಕೊಂಬಂದಿದ್ಯಾ, ಏನ್ ಕತೆ?
ಯಾತು ಇಲ್ಲ ಕಣ್ರಂಗಜ್ಜ, ಇಲ್ಲೇ ಒಂದ್ ಸ್ವಲ್ಪ ಕೆಲ್ಸ ಇತ್ತು. ಗೌರಜ್ಜಿಗೂ ಸರೋಜಮ್ಮನ ಹತ್ರ ಒಂದ್ ಸ್ವಲ್ಪ ಕೆಲ್ಸ ಇತ್ತು, ಎಲ್ಲ ಕರ್ಕೊಂಡು ಹೋಗ್ಬೇಕಿತ್ತು ಅವರಿಗೆ, ಅದಕ್ಕೆ ಹುಡ್ಕೊಂಡ್ ಬಂದೆ ಕಣಪ್ಪ. ಯಾರು ಏನು ಎಷ್ಟಲ್ಲಿ ಕೂಕೊಂಡ್ರು ಯಾರು ಆಚೆ ಕಡೆ ಬರ್ತಿಲ್ಲ ಈಟತ್ತಾದ್ರೂನು.
ಶಾಂತಮ್ಮ, ಆ ಹುಡುಗಿ ಪಾಪ ಸರೋಜಮ್ಮ ಒಳಿಕೆ ಅಡಿಗೆ ಮನೇಲಿ ಏನೋ ಕೆಲಸ ಮಾಡ್ತಿದ್ದಾಳೆ. ಈ ಅಜ್ಜಿ ಇಲ್ಲಿ ಹಸ್ಕುಳ ಶೆಡ್ ಹತ್ರ ಇದ್ದಾಳೆ. ಹಸ್ಕುಳಿಗೆ ಒಂದ್ ಸ್ವಲ್ಪ ಮೇವು ಹಾಕ್ತಿರ್ಬೇಕು, ಅದಕ್ಕೆ ಕೇಳಿಸಿಲ್ಲ. ಬರ್ತಾಳೆ ತಡಿ ಇನ್ನೇನು. ಕಣಮ್ಮ ಶಾಂತಮ್ಮ, ಅಂತದ್ ಏನ್ ಮಾತಾಡೋದಿತ್ತಮ್ಮ? ಎಲ್ಲೋ ಕರ್ಕೊಂಡ್ ಬೇರೆ ಹೋಗ್ಬೇಕಂತ ಹೇಳ್ತಿದ್ಯಾ? ಯಾಕಮ್ಮ ಏನಾಯ್ತು? ಆ
ಯಾತು ಇಲ್ಲ ಕಣ್ರಂಗಜ್ಜ, ತಡಿ ಗೌರಜ್ಜಿನೂ ಬರ್ಲಿ ಹೇಳ್ತೀನಿ.
ಸರಿ ಕಣ, ಆಯ್ತು ತಡಿಯಮ್ಮ, ಕೂಗ್ ಕರಿತೀನಿ ನಿಮ್ಮ ಅಜ್ಜಿಗೆ. ಏನೇ ಇವಳೆ, ಎಲ್ಲ ಬಾರೆ ಇಲ್ಲಿ ಹೊರಿಕೆ.
ಗಜ್ಜ, ಯಾಕೆ ಹಿಂಗ್ ಕೂಕಣ್ತಿದ್ಯಾ? ಎಲ್ಲ ಹೋಗ್ಬೇಕು ಅರ್ಜೆಂಟ್ ಅರ್ಜೆಂಟ್ ಆಗಿ ಹೋಗ್ತಿದ್ದೆ, ಇದಕ್ಕಿನ್ನು ಮಂತಾವಲೆ ನಿಂತಿದ್ಯಾ? ನೀನ್ ತಿಂಡಿ ತಿಂದ ನೀನು?
ಏಯ್, ನನ್ ತಿಂಡಿ ಎಲ್ಲ ತಿಂದಾಯ್ತು, ಇನ್ನೇನು ಹೊಲ್ಟಿದ್ದೆ ಅಷ್ಟ್ರಲ್ಲಿ ನೋಡು. ಯಾಕ ನಮ್ ಶಾಂತಮ್ಮ ಯಾಕ ನಿನ್ಗೆ ಏನೋ ಮಾತಾಡ್ಬೇಕಂತೆ, ಎಲ್ಲೋ ಕರ್ಕೊಂಡ್ ಹೋಗ್ಬೇಕಂತೆ, ಅದು ಹುಡ್ಕೊಂಬಂದಳ್ ನೋಡು, ಅದೇನ್ ಮಾತಾಡು. ಅವಾಗ್ಲಿ ನಾನು ಕೂಗ್ಕಾಡ್ತಿದ್ದೀನಿ, ನೀನೇನ್ ಕೇಳಂಗೆ ಇಲ್ಲ ನೀನು.
ಅಮ್ಮಣಿ ಶಾಂತಮ್ಮ, ನೀನ್ ಯಾವಾಗಮ್ಮ ಬಂದೆ? ಯಾಕಮ್ಮ ಹಿಂಗ್ ಹುಡ್ಕೊಂಬಂದಿದ್ಯಾ? ಅದ್ಯಾಕೆ ಆಚೆ ಕಡೆ ನೀನ್ ನಿಂತಿದ್ಯಾ? ಬಾರಮ್ಮಣಿ ಒಳಿಕೆ ಬಾ, ತಿಂಡಿ ತಿನ್ಕೊಂಡು ಹೋಗುವಂತೆ ಬಾರೆ ಅಮ್ಮಣಿ. ಹೇಳಜ್ಜಿ, ನಾನಿವಾಗ ತಿಂಡಿ ತಿನ್ನೋಷ್ಟು ಪುರ್ಸತ್ತಿಲ್ಲ ನನಗೆ. ಅಲ್ಲ ಕಣಜ್ಜಿ, ಆವಾಗ್ಲೇ ನಾನು ಕೂಕಾಡ್ತಿದ್ದೀನಿ. ಅಲ್ಲ ಬಂದ್ ನಾನು 10 ನಿಮಿಷದ ಮೇಲಾಯ್ತು. ನೀನೇನ್ ಆಚೆ ಕಡೆನೆ ಬರಂಗಿಲ್ಲ ನೀನು? ಅಂತ ಅರ್ಜೆಂಟ್ ಕೆಲ್ಸ ಏನಜ್ಜಿ? ಆವಾಗ್ಲೇ ನಾನು ಆ ಹುಡ್ಗನು ಕೂಕಾಡ್ತಿದ್ದಾನೆ, ರಂಗಜ್ಜನನು ಕೂಕಾಡ್ತೈತೆ, ನೀನೇನ್ ಆಚೆ ಕಡೆನೆ ಹೊರಡಂಗಿಲ್ಲ ನೀನು. ಆ ಸರೋಜಮ್ಮನು ಬರಲ್ಲ, ನೀನು ಬರಲ್ಲಮ್ಮ. ಏನ್ ಮಾಡ್ತಿದ್ರಿ ಒಳಿಕೆ? ಅಮ್ಮಣಿ, ಕೆಲ್ಸಗಳು ಇರಲ್ ಬೇರೆ ಬಾರೆ ಅಮ್ಮಣಿ. ಏನ್ ಮಾಡೋಣ, ಅವು ಇವು ಕೆಲ್ಸಗಳು ಇರ್ತವೆ. ಒಂದ್ ಸ್ವಲ್ಪ ಹಸ್ಗಳಿಗೆ ಮೇವು ಹಾಕ್ತಿದ್ದೆ. ನಿಮ್ ರಂಗಜ್ ಬೇರೆ ತಿರ್ಗಾ ಏನೋ ಕುರಿ ವ್ಯಾಪಾರ ಮಾಡ್ಕೊಂಡ್ ಬರ್ಬೇಕಂತ ಬೇರೆ ಹೋಗ್ತೈತೆ, ಅದಕ್ಕೆ ನಾನೇ ಅವು ಇವು ಕೆಲಸ ಮಾಡ್ತಿದ್ದೆ. ಇನ್ನ ಸರೋಜಮ್ಮ ಒಳಗಡೆಗೆ ಅಡಿಗೆ ಮಾಡ್ತಿದ್ವಿ ಇನ್ನೇನು, ಅದಕ್ಕೆ ಕೇಳಿಸಿಲ್ಲ ಕಣಮ್ಮ. ಬಾ ಒಳಗ್ ಬಾ ಹೋಗೋಣ. ಗೌರಜ್ಜಿ, ನನಗಿವಾಗ ತಿಂಡಿ ತಿನ್ಕೊಂಡು ಕೂತ್ಕೊಂಡು ಮಾತಾಡೋ ಅಷ್ಟು ಇವಾಗ ಪುರ್ಸತ್ತಿಲ್ಲ, ಏನಿಲ್ಲ. ಅದೇ ನನ್ ಮಗನ್ ಮದ್ವೆ ಫಿಕ್ಸ್ ಆಗೈತಲ್ಲ, ನಿನಗೂ ಗೊತ್ತಲ್ಲ, ನನ್ ಮುಂದಿನ ತಿಂಗಳು, ಅದಕ್ಕೆ ಸೀರೆ ಎಲ್ಲ ತಗೊಂಬರೋಣಂತ ಹೋಗ್ತಿದ್ವಿ ಕಣಜ್ಜಿ.
ಅದಕ್ಕೆ ನಿನ್ಗೂ ಕರ್ಕೊಂಡು ಹೋಗೋಣಂತ, ನಿನ್ಗೂನು ಜೊತೆಗೆ ಸರೋಜಮ್ಮಂಗೂನು, ಇನ್ನೇನು ನಮ್ಮ ಅಣ್ಣ ತಮ್ಮಂದ್ರುಗಳಿಗೆ, ನೆಂಟ್ರವ್ರಿಗೆ, ನನ್ನ ನಾದ್ನಿಗೆ ಎಲ್ಲಾರ್ಗು ತಗೊಂಡ್ ಹೋಗ್ಬೇಕು. ಅದಕ್ಕೋಸ್ಕರನ ಬಾರ ಗೌರಜ್ಜಿ, ಬೇಗ ರೆಡಿಯಾಗಿ ತಿಂಡಿ ತಿನ್ಕೊಂಡು ಬೇಗ ರೆಡಿ ಆಗ್ರಿ. ಅವನು ಇವಂದು ಯಾರಪ್ಪ, ಅವ್ನು ನಿಂಗಣ್ಣಂದು ಆಟೋ ಹೇಳಿದೀನಿ, ಅವ್ನ ಆಟೋದಲ್ಲೇ ಹೋಗಿ ಅದೇನ್ ತಗೊಂಬಂದ್ಬಿಡೋಣ ಬೇಗ. ಬೇಗ ರೆಡಿ ಆಗಿರ್ರಿ, ಸೀರೆ ಗೀರೆ ಉಟ್ಕೊಂಡು ತಿಂಡಿ ತಿನ್ಕೊಂಡು ಬೇಗ ರೆಡಿ ಆಗಿರ್ರಿ, ಹೋಗ್ಬಿಡೋಣ ಅತ್ಲಾಗಿ, ಕಾಯಿಸ್ಬೇಡ. ಹೌದೇನೇ ಅಮ್ಮಣ್ಣಿ, ಸೀರೆ ತಗೊಂಬರಕ್ ಹೋಗ್ತಿದ್ರಿ ಅಂದ್ರೆ ಹೆಂಗಾರೆ? ಅಲ್ ಕಣಮ್ಮ, ನನಗೆ ಪುರ್ಸತ್ತಿಲ್ಲ ಕಣಮ್ಮ, ನಿಮ್ಮ ರಂಗಜ್ಜ ಬೇರೆ ಮಂತವಿರಲ್ಲ ಏನಿಲ್ಲ, ಇಲ್ಲಿ ಹಸ್ಗಳಿಗೆಲ್ಲ ಬೇರೆ ನೋಡ್ಕೊಳೋರು ಯಾರು ಇರಲ್ಲ. ಒಂದ್ ಕೆಲ್ಸ ಮಾಡಮ್ಮ, ಇವಾಗ ಸರೋಜಮ್ಮ ಕರ್ಕೊಂಡು ಹೋಗು. ಅಯ್ಯ ನನ್ಗೆಲ್ಲ ಅವೆಲ್ಲ ಸೀರೆ ಎಲ್ಲ ತಗೊಳಕ್ ಬರುತ್ತಾ ಆಗುತ್ತೇನಮ್ಮ, ಹಳೆ ಕಾಲದ ಸೀರೆಗಳೆಲ್ಲ ತಗಸ್ತೀವಿ. ನೀವಂದ್ರೆ ಇವಾಗಿಂದು ಅದೆಂತೆಂತದು ತಗೊಂತೀರ, ಬಾರ್ಡ್ರ್ ಕಡಿಮೆ ಇರವು, ಕುಚ್ಚಿರವು, ಜಾಸ್ತಿ ಜಾಸ್ತಿ ದುಡ್ಡು ನಾವು ನೋಡಿ ತಗೊಂತೀರ. ನಮ್ಗೆ ಅವೆಲ್ಲ ನೋಡಿ ತಗೊಳಕ್ ಬರಲ್ಲ ಏನಿಲ್ಲ. ನಾನ್ ಇನ್ನೇನ್ ಮಾಡಕ್ಕೆ ಸರೋಜಮ್ಮ ಕಳಿಸ್ತೀನಿ, ಹೋಗ್ ಬಂದ್ಬಿಡ್ರಮ್ಮ. ಯಾಕಜ್ಜಿ ಯಾಕೆ ಹಿಂಗ್ ಮಾತಾಡ್ತೀಯ? ಒಲ್ಟ್ ಬಾರಜ್ಜಿ ಸುಮ್ಕೆ ನೀನು. ಅಲ್ಲಿ ಕುಮಾರಣ್ಣ ಯಾರು ಇದ್ರೆ ನೋಡ್ಕೊಂತಾರೆ ಹಸ್ಗಳನ್ನ ಇವತ್ತು ಒಂದ್ ದಿವಸ, ಸುಮಕ್ ಬಾ ಒಲ್ಟ್ ನೀನು. ಹಂಗಲ್ ಕಣಜ್ಜಿ, ನಿಮ್ಮಂತಾರು ಹಿರಿಯರು ಮೊದ್ಲು ಇರ್ಬೇಕಣಜ್ಜಿ, ಶುಭ ಕಾರ್ಯಕ್ಕೆ ಅನುಭವಸ್ರು ನಿಮ್ಮಂತಾರು ಹಿರಿಯರು ಒಳ್ಳೆಯವರು ಇರ್ಬೇಕಣ್ ಗೌರಜ್ಜಿ. ನಿಮ್ಗೆ ಸ್ಯಾರಿ ತಗೊಳಕ್ ಬರಿಲ್ಲ ಅಂದ್ರೂ ಪರವಾಗಿಲ್ಲ, ನೀನ್ ಸುಮ್ ಕಲ್ ಕೂತ್ಕೋ ಬಾ, ನಾನು ಹೇಳ್ತೀನಿ. ನಮ್ಮ ಯಪ್ಪ 10 ಸಲ ಹೇಳ್ ಕಳ್ಸೈತೆ, ಗೌರಜ್ಜಿಗ್ ಮೊದ್ಲು ಕರ್ಕೊಂಬ ಅಂತ, ಶುಭ ಕಾರ್ಯಕ್ಕೆಲ್ಲ ಗೌರಜ್ಜಿ ಮೊದ್ಲು ಇರ್ಬೇಕು, ಕರ್ಕೊಂಬ ಮೊದ್ಲು ಅಂತ ಹೇಳೈತೆ. ಸುಮ್ಮಕ್ ಹೊರ್ಟ್ ಬಾ ನೀನು, ನೀನ್ ಏನ್ ತಲೆ ಕೆಡಿಸ್ಕೋಬೇಡ. ಒಂದ್ ಕೆಲ್ಸ ಮಾಡಜ್ಜಿ, ಇನ್ನೊಂದ್ ಅರ್ಧ ಮುಕ್ಕಾಲ್ ಗಂಟೆ ಅಷ್ಟೊತ್ತಿಗೆ ಅವನ ಆಟೋದವನಿಗೆ ಹೇಳ್ತೀನಿ, ಬೇಗ ಹೊಲ್ಟು ನೀನು ನನ್ನ ಸರೋಜಮ್ಮ ಬೇಗ ಬಂದ್ಬಿಡ್ರಿ, ಅಲ್ಲಿ ಮಂತಾವ್ಲೆ ಬಂದ್ಬಿಡ್ರಿ, ಅಲ್ಲಿ ನನಗೆ ಹೋಗ್ಬಿಡೋಣಂತೆ, ಇನ್ಯಾರು ಇಲ್ಲ, ನೀನು ನಾನು ಸರೋಜಮ್ಮ, ನಮ್ ಲಕ್ಷ್ಮಕ್ಕ, ನನ್ನ ಆದ್ನಿ, ಹಂಗೆ ನಮ್ ನೀವು ನೇತ್ರಮ್ಮ, ಒಂದ್ 6-7 ಜನ ಹೋಗೋಣ ಅಷ್ಟೇ. ನೆನೆ ಬಾರ್ಗೌರಜ್ಜಿ ಬೇಗ ರೆಡಿಯಾಗಿ ಬರ್ರಿ, ಮತ್ ಕಾಯ್ಕೊಂಡ್ ಕೂತ್ಕೊಂಡಂಗ್ ಮಾಡಿರ ಮತ್ತೆ ನೀವು, ಕಾಯ್ತಿರ್ತೀವಿ, ಬೇಗ ಬರ್ರಿ. ಮಾಡೋದಜ್ಜ ಇವಾಗ ಆ ಹುಡುಗಿ ನೋಡಿದ್ರೆ ಸೀರೆ ತಗೊಂಬರಕ್ ಬಾರಜ್ಜಿ ಗೌರಜ್ಜಿ, ನಿನ್ಗೆ ನಮ್ಮ ಅಪ್ಪ ಹೇಳ್ ಕಳ್ಸೈತಂತ ಹೇಳ್ತಿದ್ದಾರೆ. ಇವಾಗ ಹೋಗ್ಲಿಲ್ಲ ಅಂದ್ರೆ ಬೇಜಾರ್ ಮಾಡ್ಕೊಳ್ತಾರೆ. ಏನ್ ಮಾಡೋದು ಇವಾಗ? ನೀನ್ ನೋಡಿದ್ರೆ ಎಲ್ಲಾ ಕುರಿ ವ್ಯಾಪಾರ ಮಾಡ್ಕೊಂಬರಕ್ ಬೇರೆ ಹೋಗ್ತಿದ್ಯಾ, ಈ ಹುಡುಗಿ ನೋಡಿದ್ರೆ ಈ ಹುಡುಗಿಗ್ ಬಿಟ್ಟು ಹೋಗಂಗಿಲ್ಲ ಈಗ. ಏನಂತ ಏನ್ ಮಾಡೋದು, ಏನ ಹಸ್ಗಳಿಗೆ ಯಾರು ನೋಡ್ಕೊಂತಾರೆ, ಒಂದೂ ಗೊತ್ತಾಗ್ತಿಲ್ಲ.
ಇದೊಳ್ಳೆ ಸಮಸ್ಯೆ ಆಗೋಯ್ತಲ್ಲೇ. ಆ ಹುಡುಗಿ ಬೇರೆ ನಿನಗ್ ಬೇರೆ ಕರೆದು ಹೋಗಿದ್ದಾಳೆ ಇವಾಗ. ಇವಾಗ ಹೋಗ್ಲಿಲ್ಲ ಅಂದ್ರೆ ಬೇಜಾರ್ ಮಾಡ್ಕೊಂತಾರೆ. ಮೊದ್ಲನೇ ಶುಭ ಕಾರ್ಯ, ನಿನಗೆ ಬೇರೆ ಕರೆದು ಹೋಗಿದ್ದಾರೆ, ಸರೋಜಮ್ಮಂಗೂ ಬಿಟ್ಟು ಹೋಗಕ್ಕಾಗಲ್ಲ ಏನಿಲ್ಲ. ಒಂದ್ ಕೆಲ್ಸ ಮಾಡುವ, ನೀನೇ ಕಣೆ ಮಾಡಿದ್ದು, ನಾನು ಹೆಂಗ ರಪ್ಪನ್ ಹೋಗಿ ರಪ್ಪನ್ ಬಂದ್ಬಿಡ್ತಿದ್ದೆ ಅತ್ಲಾಗಿ. ಒಂದ್ ಕೆಲ್ಸ ಮಾಡಿವಾಗ ನಾನೇ ಅತ್ಲಾಗಿ ಉಳ್ಕೊಳ್ತೀನಿ, ನೀನು ಸರೋಜಮ್ಮ ಅದೇನು ಹೋಗ್ ಬರ್ರಿ, ನೋಡೋಣ ನಾನು ಸಂಜೆ ಕಡೆ ನಾನೇ ಹೋಗಿ ಕುರಿ ವ್ಯಾಪಾರ ಮಾಡ್ಕೊಂಡ್ ಬರ್ತೀನಿ.
ಹೆಂಗ ಒಳ್ಳೇದಾಯ್ತು. ನಮ್ಮ ಅಜ್ಜಿ ನಮ್ಮಮ್ಮ ಇಬ್ರಾಳುನು ಬಟ್ಟೆ ತಗೊಂಬರಕ್ ತಿಪ್ಪಿಗೆ ಹೋಗ್ತಿದಾರೆ. ನಮ್ಮ ಅಜ್ಜಿ ಮಂತಾವಿದ್ದಿದ್ರೆ ಏನಿಲ್ಲ, ನನ್ಗೆಲ್ಲೂ ಆಟ ಆಡಕ್ಕೆ ಕಳಿಸ್ತಿರಲ್ಲ, ಬಿಸ್ಲೈತೆ ಎಲ್ಲೂ ಹೋಗ್ಬೇಡ ಅಂತ ಬೈಯೋರು. ಇವಾಗ ಹೆಂಗ ಹೋಗಿ ಆಟ ಆಡ್ಕೊಂಡ್ ಬರ್ಬೋದ್ ಹೆಂಗ, ಹೋಗ್ಲಿ ನಮ್ಮ ಅಜ್ಜಿ ಮೊದ್ಲು, ನಾನ್ ನಿಧಾನಕ್ಕಿದೇನೆ ಆಟ ಆಡ್ಕೊಂಡ್ ಬರ್ಬೋದ್ ಹೆಂಗ.
ಅಮ್ಮಣಿ, ಸರೋಜಮ್ಮ, ಸರೋಜಮ್ಮ, ಯಾಕತ್ತೆ ಹಿಂಗ್ ಕೂಕಂತಿದ್ದೀರಾ? ಯಾಕತ್ತೆ, ಯಾಕೆ ಏನಾಯ್ತು? ಬರ್ರಿ, ತಿಂಡಿ ತಿನ್ ಬರ್ರಿ, ತಿಂಡಿ ಎಲ್ಲ ಆಗೈತೆ. ಮಾಮಯ್ಯ ಎಲ್ಲ ಹೋಗ್ಬೇಕಂತ ಅರ್ಜೆಂಟ್ ಆಗಿ ಬೇರೆ ಏನೋ ಕುರಿ ವ್ಯಾಪಾರ ಮಾಡ್ಕೊಂಡ್ ಬರ್ಬೇಕಂತ. ತಿಂಡಿ ತಿಂದ್ರು, ತಿಂಡಿ ತಿಂದು ಹೋದ್ರು. ಬರ್ರಿ, ನೀವು ತಿಂಡಿ ತಿನ್ ಬರ್ರಿ. ತಿಂಡಿ ತಿನ್ನೋದಿರ್ಲಿ, ಒಂದ್ ಕೆಲ್ಸ ಮಾಡಮ್ಮ, ನೀನು ಮಕ ತಕೊಂಡು ಬೇಗ ತಿಂಡಿ ತಿಂದು ರೆಡಿ ಆಗು. ನಿಮ್ ಶಾಂತಕ ಬಂದಿದ್ಲು ಮಂತವ, ಕಿರೆ ಮಗಂದು ಮದ್ವೆ ಬೇರೆ ಸೆಟ್ ಆಯ್ತು ನೋಡು, ಮುಂದಿನ ತಿಂಗಳು ಮದ್ವೆ ಅಲ್ವಾ, ಅದಕ್ಕೆ ಸೀರೆ ತಗೊಂಬರಕ್ ಹೋಗ್ತಿದಾರಂತೆ ತಿಪ್ಟೂರ್ಗೆ. ಅದಕ್ಕೋಸ್ಕರ ಅರ್ಜೆಂಟ್ ಆಗಿ ಬರ್ರಿ, ಹೊಲ್ಟ್ ಬರ್ರಿ. ಇಬ್ರಾಳು ಆಟೋ ಮಾಡಿದೀವಿ, ಆಟೋದಲ್ಲೇ ಹೋಗ್ಬಿಟ್ಟು ಹೋಗ್ ತಗೊಂಬರೋಣ ಅಂತ ಹೇಳಿದ್ಲು. ಅದಕ್ಕೆ ನಾನ್ ಬರಕ್ಕಾಗಲ್ ಕಡೆ ಅಮ್ಮಣ್ಣಿ, ನನ್ಗೊಂದ್ ಸ್ವಲ್ಪ ಕೆಲ್ಸ ಐತೆ ಅಂತ ಹೇಳ್ದೆ ನಾನು. ಆ ಹುಡುಗಿ ಇದ್ದಿದ್ದು ಬೈದೆ ಹೋಗ್ಬಿಟ್ಲು, ನೀವು ಬರ್ಲಿಲ್ಲ ಅಂದ್ರೆ ಸರಿ ಇರಲ್ಲ, ಹಂಗೆ ಹಿಂಗೆ ಬರ್ಲೇಬೇಕು ಅಂತ ಕಂಡೀಷನ್ ಆಗಿ ಬೇರೆ ಹೇಳೋದ್ಲು. ಅದಕ್ಕೆ ನಿಮ್ಮ ಮಾಮಯ್ಯ ಇಲ್ಲೇ ಹಸ್ಗಳೆಲ್ಲ ನೋಡ್ಕೊಂತಂತೆ, ನಾವ್ ಇಬ್ರಾಳು ಹೋಗ್ ಬಂದ್ಬಿಡೋಣಂತೆ. ನಡಿಯಮ್ಮ ಅತ್ಲಾಗಿ, ಬೇಗ ತಿಂಡಿ ತಿಂದು ರೆಡಿ ಆಗಮ್ಮ, ಬೇಗ ಮಕ ಗಿಕ ತಕೊಂಡು ಹೋಗ್ ಬಂದ್ಬಿಡೋಣ ಅತ್ಲಾಗಿ. ಅಲ್ಕಣತೆ, ಇವಾಗೇನತ್ತೆ ಅದೇ, ಒಂದ್ ಕೆಲ್ಸ ಮಾಡ್ರಿ, ನೀವೇ ಹೋಗ್ ಬರ್ರಿ, ನನಗೆ ಮಂತವ ಕೆಲ್ಸಗಳು ಬೇಕಾದಷ್ಟೈತೆ. ಅಲ್ಲೇ ಜಾತ್ರೆ ಬೇರೆ ಶುರು ಆಗ್ತೈತಿ ಇನ್ 3-4 ದಿವಸದಲ್ಲಿ, ಎಲ್ಲ ಮನೆ ಕೆಲ್ಸಗಳು, ಮನೆ ಎಲ್ಲ ಕ್ಲೀನ್ ಮಾಡ್ಬೇಕು, ನೆಂಟ್ರು ಪಂಟ್ರು ಬಂದ್ರೆ ಏನಂತಾರೆ. ಹೋಗ್ರಿ ಸುಮ್ಕೆ, ನೀವ್ ಹೋಗ್ ಬರ್ರಿ, ಇಬ್ರಾಳ ಏನು ಹೋಗೋಣ ಆಗಲ್ ಕಣ್ ಬಾರಮ್ಮ. ಏನ್ ದಿನಾಲು ಏನ್ ಹೋಗ್ತೀವ, ಅಪ್ರೂಪಕ್ಕೆ ಒಂದ್ ದಿವ್ಸ ಅಲ್ವೇನಮ್ಮ. ಈಗ ನಮ್ಗೋಸ್ಕರನೇ ಅಂತ ಬಯಸಿ ಈಗ ಮಂತ ಹುಡ್ಕೊಂಬಂದ್ ಹೇಳೋಗಿದಾಳಂದ್ರೆ ನಾವ್ ಹೋಗ್ಲಿಲ್ಲ ಅಂದ್ರೆ ಪಾಪ ಎಷ್ಟ್ ದುರಂಕಾರ ಆಯ್ತು ನೋಡ್ರಿ ಇವ್ರಿಗೆ. ಇಷ್ಟು ಮರ್ಯಾದೆ ಕೊಟ್ಟು ಕರೆದು ಬಂದ್ರು ಬರ್ಲಿಲ್ಲ, ನಾವೇನೋ ಅನ್ಕೊಂಡಿದ್ವು ಅಂತ ಬೇಜಾರ್ ಮಾಡ್ಕೊಂತಾರೆ. ಬೇಜಾರ್ ಮಾಡ್ಸೋದ್ ಬೇಡ, ಹೊಲ್ಟ್ ರೆಡಿ ಆಗು, ಬೇಗ ಹೋಗ್ಬಿಡೋಣ. ಇವಾಗ ಕಾಯ್ಕೊಂಡಿರ್ತಾರೆ ನಮ್ಗೋಸ್ಕರ ಅಂತಾನೆ, ನಾವ್ ತಿರ್ಗಾ ತಡ ಮಾಡ್ಬಿಟ್ರೆ ಪಾಪ ಬೇಜಾರ್ ಮಾಡ್ಕೊಂತಾರೆ. ಬೇಗ ತಿಂಡಿ ತಿನ್ಕೊಂಡು ನನ್ಗೊಂದ್ ಸ್ವಲ್ಪ ತಿಂಡಿ ಹಾಕೊಡು, ನಾನು ಅತ್ಲಾಗೆ ರೆಡಿ ಆಗ್ತೀನಿ. ಓಹೋ, ಏನೇ ಅಮ್ಮಣ್ಣಿ ನೇತ್ರಮ್ಮ, ಸೀರೆ ಅಂಗಡಿ ಏನೇ ಹಿಂಗೈತೆ ಇದು? ಅಯ್ಯೋ ಅಯ್ಯೋ ಅಯ್ಯೋ, ಇಷ್ಟು ದೊಡ್ಡದು ನೋಡೇ ಇರಲಿಲ್ಲ ಕಣಮ್ಮ ನಾನು ಯಾವತ್ತೂ. ಅಬ್ಬಬ್ಬಬ್ಬಬ್ಬಬ್ಬ, ಎಲ್ ನೋಡಿರೋದು ಬರೀ ಲೈಟ್ಗಳೇ ಕಾಣ್ತೈತಲ್ಲೇ ಅಮ್ಮಣ್ಣಿ. ಆ ಸುಮ್ಮಕ್ ನಿಂತ ಗೌರಜ್ಜಿ, ಅದ್ ಯಾಕೆ ಹಿಂಗ ಆಡ್ತೀಯ? ಊರಲ್ಲಿ ಮಾತಾಡಂಗೆ ಮಾತಾಡ್ತೀಯಮ್ಮ ನೀನಂತೂ. ಅಂಗಡಿಗೆ ಬಂದಿರೋದು ಸುಮ್ಕಿರು, ಹಂಗೆಲ್ಲ ಮಾತಾಡಬಾರ್ದು ನೀನು.
ಮೇಡಮ್ ಬನ್ನಿ, ಸೀರೆ ತಗೊಳೋದಕ್ಕೆ ಬಂದ್ರಾ? ಬನ್ನಿ ಒಳಗ್ ಬನ್ನಿ. ಯಾವ ಸೀರೆ ಕೊಡೋಣ? ಇಷ್ಟು ಜನ ಬಂದಿದ್ದೀರಲ್ಲ, ಎಲ್ಲಾರ್ಗು ಸೀರೆ ಬೇಕಿತ್ತಾ?
ಏನಪ್ಪ, ನಮ್ಗೆ ಸೀರೆ ಅಂದ್ರೆ ಎಲ್ಲಾರ್ಗು ಬೇಕು ಸೀರೆ. ಒಂದ್ ಸ್ವಲ್ಪ ಜಾಸ್ತಿ ಸೀರೆ ತಗೋಬೇಕಿತ್ತು ಕಣಪ್ಪ, ನಾವು ಮದ್ವೆಗೆ ಸೀರೆ ಕಲೆಕ್ಷನ್ ಮಾಡೋದಕ್ಕೆ ಬಂದಿರೋದು. ಸೊ ಹಂಗಾಗಿ ನಮ್ಗೆ ಜಾಸ್ತಿ ಸೀರೆ ಬೇಕಿತ್ತು. ಒಂದ್ ಸ್ವಲ್ಪ ಫ್ರೀ ಆಗಿ ಆರಾಮಾಗಿರುವಂತ ಜಾಗ ತೋರ್ಸು. ಇಲ್ಲೆಲ್ಲ ಬರೀ ಜಾಸ್ತಿ ಟೈಮ್ ಹಿಡಿಯುತ್ತೆ ನಾವು ಸೀರೆ ಎಲ್ಲ ತಗೊಳೋದಕ್ಕೆ, ಗಂಟೆ ಗಂಟ್ಲೆ ನಿಂತ್ಕೊಳಕ್ ಆಗಲ್ಲ. ಅದಕ್ಕೋಸ್ಕರ ಚೆನ್ನಾಗಿರೋ ಜಾಗ ತೋರ್ಸಪ್ಪ ಮೊದ್ಲು ನಮ್ಗೆ.
ಹೌದ್ರಾ ಮೇಡಮ್, ಮದುವೆ ಸ್ಯಾರಿಗಳನ್ನ ತಗೊಳಕ್ ಬಂದ್ರಾ? ಬನ್ನಿ ಮೇಡಮ್, ಒಳಗಡೆಗೆ ಬನ್ನಿ, ಅಲ್ಲೇ ಆರಾಮಾಗಿದೆ ಜಾಗ. ಅಲ್ಲೇ ಕೂತ್ಕೊಂಡು ನಿಮಗೆ ಯಾವ್ದು ಬೇಕು, ಯಾವ ಟೈಪಲ್ಲಿ ಬೇಕು, ಎಷ್ಟು ಸ್ಯಾರಿಗಳು ಬೇಕು ಕಲೆಕ್ಷನ್ ಮಾಡಿರಂತೆ, ಸೀರೆಗಳು ಚಾಯ್ಸ್ ಮಾಡಿರಂತೆ. ಬನ್ನಿ ಒಳಗೆ ಬನ್ನಿ, ಜಾಗ ಇದೆ. ಬನ್ನಿ ಅಜ್ಜಿ, ಒಳಗೆ ಬನ್ನಿ, ಜಾಗ ಇದೆ, ಅಲ್ಲಿ ತೋರಿಸ್ತೀವಿ ಬನ್ನಿ ಸೀರೆಗಳು.
ಗೌರಜ್ಜಿ ಬರ್ರಿ, ಒಳಕ್ ಹೋಗೋಣ ಬರ್ರಿ. ಒಳಗಡಿಕೆನೆ ಅಲ್ಲೇ ಸೀರೆಗಳು ತೋರಿಸ್ತಾರಂತೆ, ಬರ್ರಿ ಮೊದ್ಲು ಹೋಗೋಣ ಬರ್ರಿ ಒಳಕ್ಕೆ.
ನೋಡ್ರಿ ಅಮ್ಮಣ್ಣಿ, ನೋಡ್ರಿ ಇವಾಗ್ಲೇ ಹೇಳ್ತಿದೀನಿ, ಒಂದೇ ಸೀರೆನ ಇಟ್ಕೊಬಿಟ್ಟು ಗಂಟು ಗಟ್ಲೆ ಕಾಯ್ಕೊಂಡು ನಿಂತ್ಕೋಬೇಡ್ರಿ. ಚೆನ್ನಾಗಿರೋ ಸೀರೆಗಳನ್ನ ಬೇಗ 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 ತಗೊಂಡ್ಬಿಟ್ಟು ಬೇಗ ಹೋಗ್ಬಿಡೋಣ. ಯಾಕಂದ್ರೆ ನನಗೆ ಕುಂತಿತ್ತಾಲೆ ಕುತ್ಕೊಳಕ್ ಆಗಲ್ಲ, ಸೊಂಟ ನೋವು ಬಂದ್ಬಿಡುತ್ತೆ, ಅದಕ್ಕೆ ಹೇಳ್ತಿರೋದು. ತಗೊಳನಂತೆ ನಡಿ ಗೌರಜ್ಜಿ. ಅಲೆ ನೀನು ಒಳಗಡೆಗೆ ಹೋಗಿ ಸೀರೆಗಳು ನೋಡಕ್ಕಿಂತ ಮುಂಚೆನೇ ಈ ಅಜ್ಜಿ ಶುರು ಆಗೋಯ್ತಲೆ, ನಡ್ರಿ ಒಳಕ್ ಮೊದ್ಲು. ಅಂದ್ರೆ ಅಮ್ಮಣ್ಣಿ, ಒಳಗಡೆಗೆ ಹೋಗ್ರಿ ಸೀರೆ ತೋರಿಸ್ತೀವಂತ ಹೇಳ್ಬಿಟ್ಟು ಈಟತ್ತಾದ್ರೂ ಬರ್ಲಿಲ್ಲ ಇವ್ರು. ಒತ್ತಾಗುತ್ ಕಣಮ್ಮ ಇವ್ರು ಹಿಂಗ್ ಮಾಡಿರೆ. ನಡ್ರಿ ಬೇರೆ ಅಂಗಡಿಗಾರ ಹೋಗೋಣ ಅತ್ಲಾಗಿ. ಸುಮ್ಕಿರಿ ಬರ್ತಾರೆ, ಜನಗಳು ಜಾಸ್ತಿ ಇದಾರಲ್ಲ ಈ ಅಂಗಡಿಗೆ, ಜಾಸ್ತಿ ಜನ ಬರ್ತಾರ ನೋಡು, ಅದಕ್ಕೆ ಒಳಗಡಿಕೆನ ಮಾಡ್ತಿರ್ಬೇಕು. ಬರ್ತಾರೆ ಸುಮ್ನಿರಿ ಒಂದ್ ಸ್ವಲ್ಪ. ಸಾರಿ ಮೇಡಮ್, ಸ್ವಲ್ಪ ಲೇಟ್ ಆಯ್ತು. ಯಾಕಂದ್ರೆ ಇವಾಗ ಜಾತ್ರೆ ಸೀಸನ್ ಅಲ್ವಾ, ಹಂಗಾಗಿ ಹಬ್ಬ ಜಾತ್ರೆ ಸೀಸನ್ ಇರೋದ್ರಿಂದ ಕಸ್ಟಮರ್ಸ್ಗಳು ಸ್ವಲ್ಪ ಜಾಸ್ತಿ ಇದಾವೆ. ಸೊ ಹಂಗಾಗಿ ಸ್ವಲ್ಪ ಬಿಲ್ಲಿಂಗ್ ಎಲ್ಲ ಮಾಡೋದು ಒಂದ್ ಸ್ವಲ್ಪ ಲೇಟ್ ಆಯ್ತು, ಹಾಗಾಗಿ ತಡ ಆಯ್ತು. ಮದ್ವೆ ಸೀರೆ ತಗೊಳಕ್ ಬಂದಿರೋದು ನೀವೇ ಅಲ್ವಾ? ಸರಿ ಹೇಳ್ ಕಳ್ಸಿರು ಕಣಮ್ಮ. ನಾವೇನೇನೆ ಚೆನ್ನಾಗಿರೋ ಸೀರೆ ತೋರ್ಸಮ್ಮ ಬೇಗ ಬೇಗ, ನಮ್ಗೆ ಗೊತ್ತಾಯ್ತು. ಅಲ್ಲೇ ನಾವು ಬಂದಲ್ಲೇ ಕಾಲ್ ಗಂಟೆ ಮೇಲಾಯ್ತು. ಸ್ಯಾರಿ ತಗೊಳದೇನೆ ಮೊದ್ಲೇ ಲೇಟ್ ಆಗುತ್ತೆ ಅಂತಂದ್ರೆ ನೀವು ಬೇರೆ ಲೇಟ್ ಮಾಡಿದ್ರೆ ಆಗುತ್ತಾ? ಬೇಗ ಬೇಗ ತೋರಿಸಿ. ನೋಡಿ ಮೇಡಮ್, ಒಂದು 2 ಟೈಪ್ಸ್ ಅಲ್ಲಿ ತೆಗ್ದಿದ್ದೀನಿ, ಯಾವ್ದು ಬೇಕು ಸೆಲೆಕ್ಟ್ ಮಾಡ್ಕೊಳ್ಳಿ. ಸ್ವಲ್ಪ ಕಾಸ್ಟ್ಲಿ ಸೀರೆ ತೋರಿಸಿ ಅಂದ್ರೆ ಕಾಸ್ಟ್ಲಿದಲ್ಲೂ ತೋರಿಸ್ತೀನಿ ನಾನು. ನೋಡಿ ಇವು ಎಲ್ಲ ಕಲರ್ಸ್ಗಳು ಡಿಸೈನ್ಸ್ಗಳು ನಿಮ್ಗೆಲ್ಲ ಇಷ್ಟ ಆದ್ರೆ ನೋಡಿ ಇವುಗಳಲ್ಲಿ ಮೊದಲು ಚಾಯ್ಸ್ ಮಾಡಿ. ಬೇಕಂದ್ರೆ ಇಂಥದ್ದು ಬೇರೆ ಬೇರೆ ಸೀರೆಗಳು ಕಲರ್ಸ್ಗಳು ನಾವು ಕೊಡ್ತೀವಿ ನಾವು. ಬೇಗ ನೋಡ್ರಮ್ಮ, ನೋಡು ಎಷ್ಟ್ ಚೆನ್ನಾಗಿದಾವೆ ಕಲರ್ ಕಲರ್ ಸೀರೆಗಳು. ಚೆನ್ನಾಗಿದಾವ್ ಕಣಮ್ಮ, ತಗಡ್ರಿ. ಅದ್ರಲ್ಲೊಂದ 5-6 ತಗೊಳ್ರಮ್ಮ, ಚೆನ್ನಾಗಿದಾವೆ. ಇದೇನು ಇರ್ಲಿ ನೋಡೋಣ, ನಾವು ಲಾಸ್ಟಿಗೆ ತಗೊಳ್ತೀವಿ. ಇವಾಗ ಹೊಸದಾಗಿ ಬಿಟ್ಟಿದಾರಲ್ಲ ಹೊಸ ಹೊಸ ಡಿಸೈನ್ಸ್ಗಳು, ಅಂತ ಸೀರೆಗಳು ತೋರಿಸಿ ಮೊದಲು ನೋಡೋಣ. ಸ್ವಲ್ಪ ಕಾಸ್ಟ್ಲಿ ಇದ್ದಿರೋ ಪರವಾಗಿಲ್ಲ, ಚೆನ್ನಾಗಿರೋ ಸೀರೆಗಳು ತೋರಿಸಿ. ಬೇರೆ ಬೇರೆ ಕಲರ್ಸ್ಗಳು ಡಿಸೈನ್ಸ್ಗಳೆಲ್ಲ ಬಂದಿದಾವಲ್ಲ ಅವುಗಳಲ್ಲಿ ತೆಗೀರಿ. ಹೌದ್ರಾ? ಸಿಲ್ಕ್ ಸ್ಯಾರಿನ, ಮೈಸೂರು ಸಿಲ್ಕ, ಕಾಂಚೀವರಮ ಯಾವ್ದು ಬೇಕಿತ್ತು? ಒಂದ್ ಕೆಲಸ ಮಾಡಿ, ನೀವು ಬೇರೆ ಬೇರೆ ಡಿಸೈನ್ಸ್ಗಳು ಒಂದ್ 5-6 ತರದ್ದು ಒಂದ್ 7-8 ತರದ್ದು ತೋರಿಸಿ ಮೊದಲು. ಇದೂನು ಕೂಡ ಅಷ್ಟೇ, ಒಂದ್ ಸ್ವಲ್ಪ ಡಿಫ್ರೆಂಟ್ ಇರ್ಲಿ, ಅಮೌಂಟ್ ಪ್ರೈಸನು ಕೂಡ ಡಿಫ್ರೆಂಟ್ ಆಗಿರೋ ತೋರಿಸಿ ಮೊದಲು. ಆಮೇಕಿಂದ ಬೇಕಾದ್ರೆ ನಾವು ಸೆಲೆಕ್ಷನ್ ಮಾಡ್ತೀವಿ, ಓಕೆನಾ? ಓಕೆ ಸರಿ ಮೇಡಮ್, ಆಯ್ತು. ಸರಿ ಆಯ್ತು. ಒಂದ್ ಕೆಲಸ ಮಾಡಿ, ನಿಮಗೆ ಯಾವ್ದು ಬೇಕು ಅದರಲ್ಲಿ ಒಂದೊಂದು ಆರಿಸ್ಬಿಟ್ಟು ಸೀರೆಗಳನ್ನ ಬೇಕಾದ್ರೆ ಓಪನ್ ಮಾಡಿ ನೋಡಿ. ಎಲ್ಲಾ ಸೀರೆಗಳನ್ನ ಓಪನ್ ಮಾಡಬೇಡಿ ಮೇಡಮ್, ದಯವಿಟ್ಟು ನಾನು ಬೇಜಾರು ಮಾಡ್ಕೋಬೇಡಿ. ತಗೊಳದಿದ್ರೆ ಮಾತ್ರ ಓಪನ್ ಮಾಡಿ, ಯಾಕಂದ್ರೆ ಎಲ್ಲಾ ಸೀರೆಗಳು ಓಪನ್ ಮಾಡಿಬಿಟ್ರೆ ತಿರ್ಗಾ ನಮ್ಗೂ ಹಿಂಸೆ ಆಗುತ್ತೆ. ಸೊ ಅದಕ್ಕೋಸ್ಕರ ನಿಮ್ಗೆ ಯಾವ್ದು ಬೇಕು ಅಂತದ್ದು ನೋಡಿಬಿಟ್ಟು ಬೇಕಾದ್ರೆ ಓಪನ್ ಮಾಡಿ ತೋರಿಸಿ ಅಂದ್ರೆ ನಾವು ಓಪನ್ ಮಾಡಿ ತೋರಿಸ್ತೀವಿ. ಅದರಲ್ಲೇ ಬೇಕಾದ್ರೆ ನೀವು ಯಾವ್ದಾವ್ದು ಬೇಕು ಡಿಸೈನ್ಸ್ಗಳು ಕಲರ್ಸ್ಗಳು ಚಾಯ್ಸ್ ಮಾಡ್ಕೊಳ್ಳಿರಂತೆ.
ಅವ್ರಿಗೆ ಯಾವ್ದ್ಯಾವ್ ತರದ್ ಬೇಕು ಅದರಲ್ಲೇ ತೋರಿಸಿ, ಯಾಕಂದ್ರೆ ಮದ್ವೆ ಸೀರೆಗಳು ತಗೊಳೋದ ಇದೆಯಲ್ಲ, ಸೊ ಹಂಗಾಗಿ ಲೇಟ್ ಆದ್ರೂ ಪರವಾಗಿಲ್ಲ, ಒಂದ್ ಸ್ವಲ್ಪ ನಿಧಾನಕ್ಕೆ ನೋಡ್ಲಿ. ಚೆನ್ನಾಗಿರೋವು ಒಳ್ಳೊಳ್ಳೆ ಡಿಸೈನ್ಸ್ಗಳು ತೋರಿಸಿ, ಚೆನ್ನಾಗಿರೋ ಸೀರೆ ತೋರಿಸಿ ಅವರಿಗೆ.